ಇವತ್ತು ಈ ಒಂದು ಸುರಂಗ ಮಾರ್ಗ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಮಾತಾಡ್ತಾ ಇದ್ದೇವೆ. ಇವತ್ತಿನ ಹೋರಾಟನೂ ಸಹ ಕಾನೂನಿನ ಚೌಕಟ್ಟಿನಲ್ಲಿ ಆಗ್ತಾ ಇದೆ. ಯಾಕಂದರೆ ಫಿಟ್ನೆಸ್ ಸರ್ಟಿಫಿಕೇಟ್ ಬಂದು ನೋಡಿ, ನಮ್ಮ ಅಂಕೋಲ ಮಂಡಳ ಅಧ್ಯಕ್ಷರು ಹೇಳಿದ್ರು ನೋಡಿ, ಇಲ್ಲಿ ಬೈತ್ಕೋಲ್ ಘಟ್ಟದಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಒಂದು ಸ್ಪಾಟ್ ಡೆತ್ ಅಂತೆ ನೋಡಿ. ಈಗ ಹೌದಾ ನೋಡಿ, ಈಗಂತೆ ನೋಡಿ. ಹಾಗಾಗಿ ಇವೆಲ್ಲ ಮನಗಂಡು ಇವತ್ತು 4 ಲೈನ್ ಹೈವೇ ಎಲ್ಲ ಮಾಡೋದು ಜನರ ಒಂದು ಜೀವ ಉಳಿಸ್ಲಿಕ್ಕೆ. ನಾವು ಜನರ ಜೊತೆ ಚೆಲ್ಲಾಟ, ಯಾಕಂದ್ರೆ ನಮ್ಗೆ ಗೊತ್ತಿದೆ, ಇವತ್ತು ನಾವು ಅಂಕೋಲಾದಿಂದ ಕಾರವಾರಕ್ಕೆ ಬರುವಾಗ 4 ಕಿಲೋಮೀಟರ್ ಮತ್ತು ಹೋಗುವಾಗ 4 ಕಿಲೋಮೀಟರ್, 8 ಕಿಲೋಮೀಟರ್ ನಮಗೆ ಉಳಿ. ಉಸ್ತುವಾರಿ ಮಂತ್ರಿ ಮಂಕಾಳು ವೈದ್ಯರವರಿಗೆ, ಶಾಸಕರಾದ ಸತೀಶ್ ಸೈಲ್ ಅವರಿಗೆ ತಮ್ಮ ಗಮನಕ್ಕೆ ನಾನು ನಿಮ್ಮ ಹತ್ರ ಹೇಳ್ತೇನೆ, ದಯವಿಟ್ಟು
ಈಗಾಗಿದೆ, ಈಗಾಗಿದೆ ಅಲ್ಲಿ.
ಹೇಳ್ದೆ.
ನಮ್ಮ ವ್ಯಾಪ್ತಿ ಅಲ್ಲ ಸರ್ ಅದು.
ತಮ್ಮ ಡಿಪಾರ್ಟ್ಮೆಂಟಿಗೂ ಬೇಕು.
ಹೌದು ಸರ್, ಹೌದು ಸರ್.
ತಾವು ಒಂದೇ ಮಾತು.
किशन किशन लागे ना पाटी ना पाटी ना सर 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 दुकान
ನ್ಯಾಷನಲ್ ಹೈವೇ ಬಂದ್ ಮಾಡ್ಲಿಕ್ಕೆ ಅಥಾರಿಟಿ ನಿಮ್ಗಿದೆ? ಮತ್ತೆ ಯಾಕೆ ಬಂದ್ ಮಾಡಿದಿರಾ?
किशन पाटी रे.
ಕಿರಿಕಿರಿ
हा लगेच त्याला धरून कळले अरे मध्ये येऊन आला मध्ये कळले ना का तुला त्याला
ಪ್ರವೀಣ್ ಸರ್.
यो काय ना यो यो यो
एक मिनिट, एक मिनिट, एक मिनिट, एक मिनिट.
जर सकल कर झालं कॅमेरा तुका छत्री पाव नका.
ಆಹ್ವಾನ ಮಾಡಿ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ವ್ಯವಸ್ಥೆಗೆ, ಪ್ರತಿಭಟನೆಗೆ ನಮ್ಮನ್ನೆಲ್ಲ ಸೇರಿಸಿ ಸಮಸ್ತ ನಾಗರಿಕರಿಗೂ ಧನ್ಯವಾದಗಳನ್ನ ಹೇಳಿ ನನಗೆ ಅವಕಾಶ ಕೊಟ್ಟಂತಹ ಸಮಯದಲ್ಲಿ ನನ್ನ ಒಂದೆರಡು ಶಬ್ದವನ್ನ ಮುಕ್ತಾಯಗೊಳಿಸ್ತೇನೆ.
ಜೈ ವಂದೇ.
ಒಂದೇ.
ಬೈಂದೂರು ಬಿದ್ದರು ಚೆನ್ನಲ್ಲ ಸಪ್ಪೆ ಮಂಗಳೂರು ಚಾರಿ ಸೈಡ್ ಲಿಂಗೇಟ್.
ಒಳ್ಳೆಯದು. ಇಲ್ಲದೆ ಇದ್ರೆ ನಾವು ಹೈವೇ ಬಂದ್ ಮಾಡುವಂತ ಪ್ರಯತ್ನ ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಗಡ್ಬಡಿ ಮಾಡ್ಬೇಡ್ರಿ ಯಾರು. ಆಯ್ತಾ?
ಸಂತು ಸಂತು ಪಾಯ್ಕಡು ಸಂತು एक पायकाಡು. ಸರ್ ಸರ್ ಸ್ವಲ್ಪ ಸರ್ ಸರ್. ಛತ್ರಿ ಎಲ್ಲ ಆಯ್ತಾ?
ಪರವಾಗಿ ಯಾರು ಕೆಲಸ ಮಾಡಬೇಡಿ, ನ್ಯಾಯ ಪರವಾಗಿ ಕೆಲಸ ಮಾಡಿ. ಶಾಸಕರಿಂದ ಯಾಕೆ ಉದ್ಘಾಟನೆ ಮಾಡುದು? ಶಾಸಕರು ಉದ್ಘಾಟನೆ ಮಾಡಿದಾರಾ ಇಲ್ವಾ? ಆವತ್ತು ಈ ತರ ನಮಗೆ ಬಂದ್ ಮಾಡಿದ್ರ?
ನೀವು ಶರ್ಟ್ ಹಾಕಿಡಿದ್ರೆ ಶರ್ಟ್ ಇಡುವಂತ ಅವಶ್ಯಕತೆ ಏನಿತ್ತು?
ಬೋಲೋ ಭಾರತ್ ಮಾತಾ ಕಿ ಜೈ. ಒಬ್ರು ಮಾತಾಡಲ್ಲ, ನಾನು ಮಾತಾಡಲ್ಲ. ಒಬ್ರು ಮಾತಾಡಿ, ಯಾರು ಅವ್ರೇನು ಡಿಸಿಷನ್ ತಗೊಂಡ್ರೆ ಅದನ್ನ ಪಾಲನೆ ಮಾಡೋದು ನಮ್ಮ ಕರ್ತವ್ಯ ಅಷ್ಟೇ, ಆಯ್ತಾ? ನೀವು ಒಂದು ಕೆಲಸ ಕೇಳ್ರಿ.
ಮುಖಂಡರು ಯಾರಿಲ್ಲ ಸರ್.
ಆಯ್ತ್ರಿ.
ಜಿಲ್ಲಾಧಿಕಾರಿ ಪರ್ಮಿಷನ್ ಬರಲಿಲ್ಲ ಇನ್ನು. ಜಿಲ್ಲಾಧಿಕಾರಿ
ಮಾತಾಡಿ, ಬರ್ರಿ ಮುಂದೆ, ಬರ್ರಿ ಮುಂದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಾರ್ವಜನಿಕ ಮಾಡಿದಲ್ಲ ಸರ್ ಇದು.
ಆಯ್ತು, ಮಾತಾಡಿ.